ಸ್ನೇಹಿತರೆ, ಇವಾಗ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಮೈಸೂರು ರೋಡ್ ಹತ್ರ ಟಿ ನರಸೀಪುರ ಬಿಟ್ಟು ಇಲ್ಲಿ ನಮಗೆ ಇದು ಸಿಗುತ್ತೆ ಟೋಲು. ಟೋಲ್ ದಾಟ್ಕೊಂಡು ಹೋಗ್ಬೇಕು. ಟೋಲ್ ದಾಟಿದ್ರೆ 30 ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಗೆ ಹೋಗೋಕ್ಕೆ. ನೋಡಿ, ಇದು ಟೋಲು. ಏನು ಟೋಲ್ ಹತ್ತತ್ರ ಬಂದು ಟೋಲ್ ಒಂದು ಶೂಟ್ ಮಾಡ್ಕೊಬೇಕು. ಮಾಡಿದ್ರೆ ಇದು ಟಿ ನರಸೀಪುರ ಟೋಲ್. ಇದು ಇಲ್ಲೂ ಒಂದು ಟೋಲ್ ಇದೆ. ಸ್ಟ್ರೈಟ್ ರೋಡಲ್ಲಿ ಹೋದರೆ ಮೈಸೂರಿಗೆ ಹೋಗ್ಬೋದು. ಈ ಕಡೆ ಹೋದರೆ ಕೊಳ್ಳೇಗಾಲ, ಚಾಮರಾಜನಗರ, ಮಹದೇಶ್ವರನ ಬೆಟ್ಟ ಹೋಗ್ಬೋದು. ಕಾರ್ ಹೋಗ್ತಾಯಿದೆ. ನಮ್ಮ ಹತ್ರ ಚೆನ್ನಾಗಿರೋ ಹೆಲ್ಮೆಟ್ ಇಲ್ಲ. ಇದು ಟೋಲು. ನಮ್ಮ ಹತ್ರ ಚೆನ್ನಾಗಿರೋದು ಹೆಲ್ಮೆಟ್ ಇಲ್ಲ, ಏನಿಲ್ಲ. ಮೋಟೋಲಾಗ್ ಮಾಡೋಕ್ಕೆ ನನ್ನ ಹತ್ರ ಕ್ಯಾಮ್ರಾ ಇಲ್ಲ. ನಾವು ಮಾಮೂಲಿ ಮೊಬೈಲಲ್ಲೇ ಹ್ಯಾಂಡ್ ಸ್ಟಿಕ್ಕಲ್ಲೇ ಮಾಡ್ತಾಯಿದ್ದೀವಿ ವಿಡಿಯೋನ. KSRTC bus ಅದು ಕೆಟ್ಟೋಗೈತೆ ನೋಡ್ದೆ. ನೋಡಿ, ಆ ಕಡೆ ಈ ಕಡೆ ಸೈಡು ಎಲ್ಲ ಗದ್ದೆಗಳು ಕಾಣುತ್ತೆ. ಈಚೆ ಸೈಡಲ್ಲಿ ಆ ಕಡೆನೂ ಗದ್ದೆ ಕಾಣುತ್ತೆ, ಎರಡೂ ಬದಿನೂ ಗದ್ದೆ ಕಾಣುತ್ತೆ, ಮಧ್ಯದಲ್ಲಿ ರೋಡ್ ಇದೆ. ಇದು ಟಿ ನರಸೀಪುರ ರೋಡು, ಮೈಸೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ, ಈ ರೋಡಲ್ಲಿ ಏನೇನು ಸಿಗುತ್ತೆ ಅದು ನೋಡ್ಕೊಂಡು ಹೋಗೋಣ. ಭತ್ತದ ಗದ್ದೆಗಳು ಮಾತ್ರ ಚೆನ್ನಾಗಿ ಸಿಗುತ್ತೆ ಈ ರೋಡಲ್ಲಿ. ಜಾಸ್ತಿ ಅಂದರೆ ಭತ್ತದ ಗದ್ದೆಗಳನ್ನೇ. ಏನ್ ನೋಡ್ತಾ ಇದ್ದೀರ ಅದು ಭತ್ತದ ಗದ್ದೆಗಳನ್ನೇ ಜಾಸ್ತಿ. ಈ ಕಡೆ ವೆಹಿಕಲ್ಗಳು ಜಾಸ್ತಿನೂ ಬರುತ್ತೆ. ದೊಡ್ಡ ರೋಡು ಇದು. ರೈಟ್ ನೋಡಿದ್ರೆ ನೋಡಿ, ಅಲ್ಲಿ ಗಂಟ ನೋಡಿದ್ರು ಭತ್ತದ ಗದ್ದೆಗಳನ್ನೇ ಕಾಣುತ್ತೆ ರೈಟ್ ಸೈಡು. ಆ ಕಡೆ ಎಡಗಡೆ ನೋಡಿದ್ರು ಅಷ್ಟೇನೆ, ಫುಲ್ಲು ಭತ್ತದ ಗದ್ದೆಗಳನ್ನೇ. ಎಲ್ಲಿ ಗಂಟ ಕಣ್ಣು ಹಾಯಿಸಿದ್ರು ಅಲ್ಲಿ ಗಂಟನೂ ಭತ್ತದ ಗದ್ದೆಗಳನ್ನೇ ಕಾಣ್ತದೆ ಇಲ್ಲಿ ನೋಡಿ. ಒಳ್ಳೆ ಟಿ ನರಸೀಪುರನ ಭತ್ತದ ಕಣಜನೆ ಅಂತ ಕರಿಬೋದು. ಯಾವ ಕಡೆ ಹೋದ್ರೂ ಈ ಟೈಮಲ್ಲಿ ಭತ್ತದ ಗದ್ದೆಗಳೇ ಕಾಣ್ತಾ ಐತೆ.
ಕ್ರಾಪ್ 3-3 ತಿಂಗಳಾಗಿದೆ ಸ್ನೇಹಿತರೆ ಈ ಭತ್ತನ ಹಾಕಿ. ಬೆಳೆ ಇನ್ನೂ ಕೆಲವೊಂದು ಗೊನೆಗಳು ಕಡ್ದಿದೆ, ಕೆಲವೊಂದು ಗೊನೆಗಳು ಕಡ್ದಿಲ್ಲ. ಬನ್ನಿ. ರೋಡ್ ಸೈಡಲ್ಲಿ ಯಾರೋ ಏನೋ ಮಾಡ್ತಾವ್ರೆ. ನೋಡಿ ಸ್ನೇಹಿತರೆ, ನೋಡಿ ನಮ್ಮ ಟಿ ನರಸೀಪುರದ ರೋಡ್ ಯಾವುದೋ ಒಂದು ಕ್ರೇನ್ ಬರ್ತಾ ಇದೆ, ಅದನ್ನು ನೋಡೋಣ ಬನ್ನಿ. ಇದು ಒಂದು ನಮ್ಗೊಂದು ಕಂಟೆಂಟ್ ಕ್ರೇನು. ನೋಡಿ ಕ್ರೇನ್ ಬರ್ತಾ ಐತೆ, ಕ್ರೇನು ನೀಟಾಗಿ. ನಾನು ಹೇಳ್ದಂಗೆ ನೋಡಿ ಎಷ್ಟು ಭತ್ತದ ಗದ್ದೆ, ಅಲ್ಲಿ ಗಂಟ ನೋಡಿದ್ರು ಭತ್ತದ ಗದ್ದೆನೆ. ಈ ನೋಡಿ ಈ ಕಡೆ ನೋಡಿದ್ರು ಭತ್ತದ ಗದ್ದೆನೆ. ನೋಡಿ ಪೂರ್ತಿ ಆ ಕಡೆ ಗಂಟ ಭತ್ತದ ಗದ್ದೆ. ಈಗ ಒಡೆ ಈ ಗೊನೆ ಕಡೆ ಟೈಮು, ಭತ್ತದ ಗೊನೆಗಳು ಬರುತ್ತಲ್ಲ ಅದು ಕಡಿಯೋ ಟೈಮು. ಕೆಲವೊಂದು ಗೊನೆಗಳು ಕಡ್ದೈತೆ ನೋಡಿ. ರೈಟ್ ಸೈಡಲ್ಲಿ ಒಂದು ಬಂಕ್ ಇದೆ, petrol bunk, Bharat petrol bunk ಇದೆ. ಪಕ್ಕದಲ್ಲೇ ಗದ್ದೆಗಳೂ ಇದೆ. ನೋಡಿ ರೋಡು ಹೆಂಗ್ ಕಾಣ್ತಾ ಇದೆ ಅಂತ. ರೋಡ್ ಅವರು ಕೆಲಸ ಮಾಡ್ತಾವ್ರೆ, ತಡೆಗೋಡೆ ನಿರ್ಮಾಣ ಮಾಡೋರು. ಯಾವ್ದೋ ಬೈಕ್ ಕೊಯ್ಯ ಕೊಯ್ಯ ಅಂತ ಐತಪ್ಪ bike, opposite KSRTC. ಓಹೋ ಕೋಳಿ ನೋಡ್ತಾವನೆ ಪುಣ್ಯಾತ್ಮ ಯಾರೋ ನಮ್ಮನ್ನ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನೋಡ್ತಾವ್ರೆ. ತೆಂಗಿನ ತೋಟ ಇದೆ, ರೋಡ್ ಸೈಡಲ್ಲೇ ಇದೆ. ಹೀಗೆ ನೋಡಿ ರೋಡ್ ಮೈಸೂರಿಗೆ ಹೋಯ್ತಾ ಇದ್ದೀನಿ. ಒಂದು ನಾಯಿ ಮರಿ ಅದನ್ನು ನೋಡಿದೆ.
ನಾನು ಒಂದು 30ರಲ್ಲೇ ಹೋಗ್ತಾ ಇದ್ದೀನಿ ಈ ರೋಡಲ್ಲಿ. ಏಕೆಂದರೆ ಇದು NH ರೋಡಲ್ಲ ಅನ್ಸುತ್ತೆ, ಇದು ಸ್ಟೇಟ್ ಹೈವೇ, ಇದು ದೊಡ್ಡ ರೋಡು, ಡಬಲ್ ರೋಡ್ ಇದು. ನೋಡಿ, ಈ ಕಡೆ ಅಂದ್ರೆ ಪ್ರೈವೇಟ್ ಬಸ್ಗಳೇ ಜಾಸ್ತಿ. ಈ ಕಡೆ ಪ್ರೈವೇಟ್ ಬಸ್ ಬರ್ತಾ ಐತೆ ನೋಡಿ, SMR ಅಂತ ಪ್ರೈವೇಟ್ ಬಸ್ ಇದು. ಇಲ್ಲೊಂದು ಉಳುಮೆ ಮಾಡಕ್ ಹಸು ಕಟ್ಕೊಂಡು ಹೋಗಿದ್ದಾರೆ. ಹಸು ನೋಡಿ ಬರ್ತಾ ಇದೆ, ಬರ್ತಾ ಇದೆ, ಆಯ್ತದು. ರೈಟ್ ಅಲ್ಲಿ ಯಾವ್ದೋ ತೋಟ ಇದೆ ತೆಂಗಿಂದು, ಎಲ್ಲ ಕಾರ್ಗಳು ಹೋಗ್ತಾನೆ ಇದೆ ಪಕ್ಕದಲ್ಲೇನೆ. ನೋಡಿ, ಹಿಪ್ಪನೇರಳೆ ಗಿಡ ಅಂತ ಇದೆ ಅಲ್ಲಿದೆ. ಅದೊಂದು ಮನೆ ಚೆನ್ನಾಗಿದೆ. ಇದು ಬಸ್ ಸ್ಟ್ಯಾಂಡ್, ಕಾಂತಾರ ಪೋಸ್ಟ್ ಹಾಕೊಂಡಿದ್ದಾರೆ. ಒಂದು ಅಂಗಡಿ ಇದೆ, ಕಾಲಭೈರೇಶ್ವರ. ಈ ರೋಡಲ್ಲಿ ಹೋಗ್ಬೇಕಾದ್ರೆ ಹಂಗೇನೆ ವಿಡಿಯೋ ಮಾಡ್ಕೊಂಡು ಹೋಗೋದು. ಇದು ಮೋಟೋ ಬ್ಲಾಗು ನಮಗೆ ಬರಲ್ಲ, ಇದು ಯಾವುದೋ ನಾವು ಹೊಸ್ದಾಗಿ ಮಾಡ್ತಾ ಇರೋದು. ಮೋಟೋ ಬ್ಲಾಗು ಅಂತ ಗೊತ್ತಿಲ್ಲ. ಮೋಟೋ ಬ್ಲಾಗ್ ಮಾಡಬೇಕು ಅಂತಂದರೆ ಹೆಲ್ಮೆಟ್ಟು ಚೆನ್ನಾಗಿರೋದಿರ್ಬೇಕು, ಮುಂದೆ ಗೋಪ್ರೋ ಕ್ಯಾಮ್ರಾ ಫಿಕ್ಸ್ ಮಾಡ್ಕೋಬೇಕು. ಅಷ್ಟೆಲ್ಲ ನನ್ನ ಹತ್ರ ದುಡ್ಡಿಲ್ಲ ಈಗ ತಗೊಳಕ್ಕೆ. ಮಾಮೂಲಿ ಸ್ಟಿಕ್ಕಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಗೆ ನನ್ನ ಬೆಳೆಸಿ ಅಂತ. ಮತ್ತು ಸೇರು ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ರಸ್ತೆ ರಾಜ ನೋಡಿ, KSRTC ambulance ಬರ್ತಾಯ್ತು ಕಣಪ್ಪ ಆಪೋಸಿಟ್. ಬೈಕ್ ಹತ್ತಾರೇನೋ ಜನ ನನ್ನ ಮೋಟೋ ಬ್ಲಾಗ್ ಈ ಥರ ಮಾಡ್ತಾರಲ್ಲಪ್ಪ ನಿಂಗೆ ಬೈಕಲ್ಲಿ ಕಡ್ಡಿ ಹಿಡ್ಕೊಂಡು ಅಂತ. ಸ್ವಲ್ಪ ದಿನ ತಗೋತೀನಿ ಅವನ್ನೆಲ್ಲ, ಅಲ್ಲಿ ಗಂಟ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ.
ಓಕೆ, ಮುಂದೆ ದರ್ಶನ್ ಅವ್ರದ್ದು ತೋಟ ಬರುತ್ತೆ, ಅದೊಂದು ನೋಡ್ಬಿಡೋಣ. ಇನ್ನೊಂದು 4-5 ಕಿಲೋಮೀಟ್ರ್ ಹೋದ್ರೆ, ಒಂದು 5-6 ಕಿಲೋಮೀಟ್ರ್ ಹೋದ್ರೆ ಡಿ ಬಾಸ್ ದರ್ಶನ್ ಸರ್ ಅವ್ರದ್ದು ತೋಟ ಬರುತ್ತೆ. ಆ ತೋಟನ ಮುಂದ್ಗಡೆ ನೋಡೋಣ ಬನ್ನಿ. ಒಳಗಡೆ ಅಂತೂ ಬಿಡಲ್ಲ, ಮುಂದೆ ಆದ್ರೂ ನೋಡ್ಕೊಂಡು ಹೋಗೋಣ. ಏನಂತೀರಾ? ನೋಡೋಣ ಅಂತೀರಾ? <laughs> ಬನ್ನಿ ನೋಡೋಣ. ನೋಡಿ, ಇದು ದರ್ಶನ್ ಅವ್ರ ತೋಟಕ್ಕೆ ಬಂದಿದ್ದೀವಿ. ಮುಂಭಾಗ ಇದು ಗೇಟು, ಆ ಗೇಟ್ ಮುಂದೆ ನಿಂತಿದ್ದೀನಿ. ಇದು ಕಾಂಪೌಂಡ್ ಅವ್ರದ್ದು ತೋಟ. ಅವ್ರ ತೋಟ ಬಾಗ್ಲಾಕಿದೆ, ಯಾರೂ ಇಲ್ಲ. ಇಲ್ಲಿ ನೋಡಿ, ಇದು ದರ್ಶನ್ ಅವ್ರದ್ದು ಮುಂದೆ ಬೋರ್ಡ್ ಹಾಕಿದ್ದಾರೆ, ವಿನೀಶ್ ದರ್ಶನ್ ಮೂರ್ವಾರಿ ಸ್ಟಡ್ ಫಾರ್ಮ್ ಅಂತ ಅಂದ್ಬಿಟ್ಟು. ಇವ್ರು ದರ್ಶನ್ ಅವ್ರ ಫಾರ್ಮ್ ಹೌಸ್ ಇದು ತೋಟ. ನೋಡಿ ಸ್ನೇಹಿತರೆ, ಮುಂದೆ ನಿಂತ್ಕೊಂಡು ನೋಡ್ತಾ ಇದೀವಲ್ಲ, ಅಲ್ಲಿಂದ ಇಲ್ಲಿ ಗಂಟ. ಇಲ್ಲಿ ಒಳಗಡೆ ಏನು ಕಾಣಿಸ್ತಾ ಇಲ್ಲ. ನೋಡೋಣ ಬನ್ನಿ, ಹತ್ರಕ್ಕೆ ಹೋಗಿ ಕಾಣಿಸುತ್ತೋ ಏನೋ ಅಂತ.